ನಮಸ್ಕಾರ. ಮತ್ತೊಂದು ವಿಷಯ ತಗೊಂಡು ಮಾತಾಡೋದು ಬಂದಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮಗೆಲ್ಲ ಗೊತ್ತಿದೆ, ಒಂದು ಪ್ರಾರ್ಥನೆ ನಂದು. ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಕೇಳ್ಕೊಳ್ತಾ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ, ಒಂದು ಕೇಸ್ನಲ್ಲಿ ಯಾರಾದರೂ ಪಾರ್ಟಿ ಆಗಬೇಕಾದ್ರೆ, ಪ್ಲೇಂಟಿಫೋ ಅಥವಾ ಡಿಫೆಂಡೆಂಟ್, ವಾದಿ ಪ್ರತಿವಾದಿ ಆಗಬೇಕಾದ್ರೆ, ಅಥವಾ ಯಾರೋ ಆಗಿರೋ ಹೆಸರನ್ನು ತೆಗಿಬೇಕಾದ್ರೆ ಯಾರಿಗೆ ಅಧಿಕಾರ ಇದೆ, ಯಾರು ಮಾಡ್ಬೋದು ಆ ಕೆಲಸನ, ಸೇರಿಸೋದಾಗಲಿ ತೆಗೆಯೋದಾಗಲಿ ಕೆಲಸವನ್ನು ಅನ್ನೋದ್ರ ಬಗ್ಗೆ ಮಾತಾಡ್ತಾಯಿದ್ದೀನಿ. ನಿಮಗೆಲ್ಲ ಗೊತ್ತಿದೆ, ನೀವು ದಾವಾದಲ್ಲಿ ದಾವ ಯಾರು ಹಾಕ್ತಾರೋ ವಾದಿ ಅಂತ ಕರಿತೀವಿ, ಯಾರ ಮೇಲೆ ಹಾಕ್ತಾರೋ ಪ್ರತಿವಾದಿ. ಒಬ್ರಿಗಿಂತ ಜಾಸ್ತಿ ಇರ್ಬೋದು, ವಾದಿಗಳು ಜಾಸ್ತಿ ಇರ್ಬೋದು, ಪ್ರತಿವಾದಿಗಳು ಜಾಸ್ತಿ ಇರ್ಬೋದು. ಈಗ ಕೆಲವು ಸಂದರ್ಭದಲ್ಲಿ ಏನಾಗುತ್ತೆ, ಯಾರೋ ಒಬ್ಬರು ಕೆಲವ್ರ ಮೇಲೆ ಕೆ ದಾವ ಹಾಕಿರ್ತಾರೆ. ಆದರೆ ಅದರಲ್ಲಿ ಇನ್ನೊಂದು ವಿಷಯ ನಿಮ್ಗೆ ಹೇಳಬೇಕು ನಾನು. ಈ ಮತ್ತೊಂದು ಕಾನೂನು ಏನಂದರೆ, ಕೇಸಿಗೆ ಅವಶ್ಯಕವಾಗಿ ಬೇಕಾದಂಥ ಪ ವ್ಯಕ್ತಿಗಳನ್ನು ಅಥವಾ ಯಾರೇ ಆಗಲಿ ಅವ್ರನ್ನ ಪಾರ್ಟಿ ಮಾಡದೆ ಹೋದರೆ ದಾವ ವಜಾ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ದಾವ ವಜಾ ಮಾಡ್ಬೋದು, ಗೊತ್ತಾಯ್ತಾ? ಪ್ರಾಪರ್ ಆ್ಯಂಡ್ ನೆಸಸರಿ ಪಾರ್ಟೀಸ್ ಅಂತ ಕರಿತೀವಿ. ಯಾರು ಸೂಕ್ತ ವ್ಯಕ್ತಿಗಳು ಮತ್ತು ಆ ಕೇಸಿಗೆ ಬೇಕಾದವರಾಗಿರ್ತಾರೆ, ಅವ್ರನ್ನ ಪಾರ್ಟಿ ಮಾಡದೆ ಕೇಸ್ ಹಾಕಿದರೆ ಕೆ ಕೋರ್ಟು ಆ ಕಾರಣಕ್ಕೆ ಕೇಸನ್ನು ವಜಾ ಮಾಡ್ಬೋದು. ಇದರ ಇದರ ಹಿನ್ನೆಲೆಯಲ್ಲಿ ಈ ಪ್ರಾವಿಷನ್ ಕೊಡಲಾಗಿದೆ. ಇದು ಸಿ ಪಿ ಸಿಯ order one rule ten two. ಇಲ್ಲಿ ಈ ಒಂದು ಪ್ರಾವಿಷನ್ ಪ್ರಕಾರ ಮೊಟ್ಟ ಮೊದಲನೇದಾಗಿ ಕೋರ್ಟೇ ತನ್ನ ಗಮನಕ್ಕೆ ಬಂದರೆ ಈ ಕೇಸ್ನಲ್ಲಿ ಇಂಥವರು ಇನ್ನೊಂದಿಬ್ಬರು ನನಗೆ ಕಂಡಿರ್ತಕ್ಕಂಥ ವ್ಯಕ್ತಿಗಳಿದ್ದಾರೆ, ವಾದಿಗಳಾಗಿ ಸೇರಿಕೊಂಡ್ರೆ ಒಳ್ಳೆಯದು ಅನಿಸಿದರೆ ಅವ್ರನ್ನ ವಾದಿಗಳಾಗಿ ಮಾಡ್ಬೋದು, ಗೊತ್ತಾಯ್ತಾ? ಇಲ್ಲ ಯಾರನ್ನೋ ಪ್ರತಿವಾದಿಗಳನ್ನಾಗಿ ಮಾಡ್ಬೋದು ಅಂತ ಕೋರ್ಟಿಗೆ ಅನಿಸಿದರೆ, ಮನವರಿಕೆ ಆದರೆ ಮಾಡ್ಬೋದು, ಸೋಮೋಟು, ಏನು ತೊಂದರೆ ಇಲ್ಲ. ಆದರೆ ಮತ್ತೆ ಅದೇ ಸಂದರ್ಭದಲ್ಲಿ ಯಾರೋ ಒಬ್ಬರು ಇಬ್ಬರು ಮೂರು ಜನ ವಾದಿಗಳೇ ಇದ್ದಾರೆ, ಒಬ್ಬರು ವಾದಿನ ಇಬ್ಬರು ವಾದಿನ ತೆಗಿಬೇಕಾಗತ್ತೆ, ಸ್ಟ್ರೈಕ್ ಆಫ್ ಮಾಡಬೇಕಾಗತ್ತೆ ಅಂದರೆ ಸ್ಟ್ರೈಕ್ ಆಫ್ ಮಾಡ್ಬೋದು. ಅದೇ ರೀತಿ ಡಿಫೆಂಡೆಂಟ್ಸು ಪ್ರತಿವಾದಿಗಳು ಒಂದಿಬ್ಬರು ಬೇಕಾಗಿಲ್ಲ ಅಂತ ಅನಿಸಿದರೆ ಅದು ಸ್ಟ್ರೈಕ್ ಆಫ್ ಮಾಡ್ಬೋದು. ಇದು ಕೋರ್ಟಿಗಿರ್ತಕ್ಕಂಥ ಅಧಿಕಾರ. ಮತ್ತು ಕೋರ್ಟ್ ಅಲ್ಲದೆ ಮತ್ತೆ ಯಾರು ಮಾಡ್ಬೋದು? ಪಾರ್ಟಿಗಳಿಗೆ ಅಧಿಕಾರ ಇದೆಯಾ? ಇದೆ, ಖಂಡಿತ ಇದೆ. ಈಗ ಯಾರೋ ಒಬ್ಬರು ವಾದಿ ಇದ್ದಾರೆ ಕೋರ್ಟಲ್ಲಿ, ಕೇಸಲ್ಲಿ, ಅವರು ಕೇಸ್ ಹಾಕಿದಾರಪ್ಪ. ಅವರು ಕೇಸ್ ನಡೀತಾ ನಡೀತಾ ಜಡ್ಜ್ಮೆಂಟ್ ಹಾಕಿಂತ ಮೊದಲು ಯಾವುದೇ ಸಂದರ್ಭದಲ್ಲಾದರೂ ಯಾವುದೇ ಪಾರ್ಟಿನ ಸೇರಿಸ್ಬೋದು ಅಥವಾ ಯಾವುದೇ ಪಾರ್ಟಿಯ ಹೆಸರನ್ನು ತೆಗೆದಾಕ್ಬೋದು ಕೋರ್ಟ್ನ ಈ ಕೇಸ್ನಿಂದ, ತಿಳ್ಕೊಳ್ಳಿ, ಆಯಿತಾ? ವಾದಿ ತನ್ನ ಜೊತೆ ಇನ್ಯಾರೋ ಒಬ್ಬರು ವಾದಿಯಾಗಿ ಸೇರ್ಕೋಬೇಕು ಅಂತಿದ್ದರೆ ಅದಕ್ಕೊಂದು ಅಪ್ಲಿಕೇಶನ್ ಹಾಕ್ಬೋದು. ಈ ಪ್ರಾವಿಷನಲ್ಲೇ ಸಿ ಪಿ ಸಿನಲ್ಲಿ ಕೇಳ್ಕೋಬೇಕಾಗತ್ತೆ. ಯಾಕೆ ಅವರು ಅವಶ್ಯಕ ಈ ಕೇಸಿನ ಆಸ್ತಿಗೂ ಅಥವಾ ವಸ್ತು ವಿಷಯಕ್ಕೂ ಅವ್ರಿಗೂ ಇರ್ತಕ್ಕಂಥ ಸಂಬಂಧ, ಅವರು ಯಾಕೆ ಅನಿವಾರ್ಯ ಕೇಸಿಗೆ ಅಂತ ಹೇಳಿ ಅದು ಕೋರ್ಟಿಗೆ ಮನವರಿಕೆ ಆದರೆ ವಾದಿಯಾಗಿ ಸ್ವೀಕರಿಸ ಸಹ ವಾದಿ ಅಂತ ಕರಿತೀವಲ್ಲ, ಕೋ ಪ್ಲೇಂಟಿಫ್ ಅಂತೀವಿ, ಸೇರ್ಕೋಬೋದು. ಪ್ಲೇಂಟಿಫ್ ಇರ್ತಕ್ಕಂಥ ಅಧಿಕಾರವೇ ಇರುತ್ತೆ ಅವ್ರಿಗೆ. ಅಥವಾ ಯಾರೋ ಒಬ್ಬರನ್ನ ಪ್ರತಿವಾದಿ ಮಾಡಬೇಕಪ್ಪ ವಾದಿಗೆ ಅನಿಸುತ್ತೆ, ಇಂಥವ್ರನ್ನ ಪ್ರತಿವಾದಿ ಮಾಡಬೇಕಾಗತ್ತೆ, ಯಾಕಂದರೆ ಅವರು ಅವಶ್ಯಕ ಅಂಥೇಳಿ ಕೋರ್ಟಿಗೆ ಮನವರಿಕೆ ಮಾಡಿದ್ರೆ ಯಾರನ್ನೋ ಒಬ್ಬರನ್ನ ಪ್ರತಿವಾದಿ ಮಾಡ್ಬೋದು. ಅದೇ ರೀತಿ ಯಾರೋ ಇಬ್ಬರು ಮೂರು ಜನ ಪ್ಲೇಂಟಿಫ್ ಇದ್ದಾರಪ್ಪ, ಅವ್ರನ್ನೊಬ್ಬರನ್ನ ತೆಗಿಬೇಕು ಅನಿಸುತ್ತೆ ವಾದಿ, ಒಬ್ಬ ವಾದಿಗೆ, ಆಗಲೂ ಕೂಡ ಅಪ್ಲಿಕೇಶನ್ ಹಾಕ್ಬೋದು. ಇವರ ಅವಶ್ಯಕತೆ ಇಲ್ಲ ಈ ಕೇಸಿಗೆ, ಈ ಕೇಸಿನ ವಿಷಯಕ್ಕೂ ಸಂದರ್ಭಕ್ಕೂ ಗೊತ್ತಾಯ್ತಾ, ಅವರ ಅವಶ್ಯಕತೆ ಇಲ್ಲ ಅನಿಸುತ್ತೆ, ತಪ್ಪಾಗಿ ಹಾಕಿದ್ವಿ, ತಪ್ಪಾಗಿ ಸೇರಿಸಿದ್ವಿ, ಈಗ ಬೇಡ ಅನಿಸುತ್ತೆ, ತೆಗೆದುಬಿಡಿ, ಸ್ಟ್ರೈಕ್ ಆಫ್ ಮಾಡಿ ಅಂತ ಕೇಳಿದ್ರೆ ಅದು ಆಗಲೂ ಕೂಡ ಕೋರ್ಟ್ ತೆಗಿಬೋದಾಗಿರುತ್ತೆ. ಅದೇ ರೀತಿ ಯಾರೋ ಒಬ್ಬರು ಡಿಫೆಂಡೆಂಟ್ನೂ ಕೂಡ ತೆಗಿಬೋದು, ಏನು ತೊಂದರೆ ಇಲ್ಲ. ಹಾಕಿ ಡಿಫೆಂಡೆಂಟ್ ಅವಶ್ಯಕತೆ ಇಲ್ಲ ಕೋರ್ಟಿಗೆ, ಈ ಕೇಸಿಗೆ ದಯಮಾಡಿ ಅವ್ರನ್ನ ತೆಗೀರಿ, ಅನಾವಶ್ಯಕ, ಅವರು ಪ್ರಾಪರ್ ಆ್ಯಂಡ್ ನೆಸಸರಿ ಪಾರ್ಟಿ ಅಲ್ಲ, ಅಂದರೆ ಅವಶ್ಯಕವಾಗಿ ಬೇಕಾದಂಥ ಆ ಪಾರ್ಟಿ ಅಲ್ಲ ಅವರು ಅಂತ ಹೇಳಿದ್ರೆ ಕೋರ್ಟ್ ತೆಗಿಬಹುದು, ಏನು ತೊಂದರೆ ಇಲ್ಲ. ಅದೇ ರೀತಿ ಈ ರೀತಿಯ ಅಧಿಕಾರ ಅಥವಾ ಹಕ್ಕು ಪ್ರತಿವಾದಿಗಿದೆಯಾ ಡಿಫೆಂಡೆಂಟ್ಗೆ? ಖಂಡಿತ ಇದೆ. ಡಿಫೆಂಡೆಂಟ್ ಕೂಡ ಅರ್ಜಿ ಹಾಕಿ ಯಾರೋ ಪ್ಲೇಂಟಿಫ್ನ ಅಲ್ಲ, ಈಗ ಪ್ಲೇಂಟಿಫ್ ಜೊತೆಗೆ ಇನ್ನೊಂದಿಬ್ಬರು ಅಥವಾ ಒಬ್ಬರು ಪ್ಲೇಂಟಿಫ್ ಆಗಬೇಕು ಅಂತ ಅದಕ್ಕೆ ಅನಿಸಿದರೆ ಆ ಸಂದರ್ಭವನ್ನು ಕೋರ್ಟಿಗೆ ವಿವರಿಸಿ ಹೇಳಿದರೆ ಆಗ ಕೋರ್ಟು ಇವರು ಸೂಚಿಸಿದಂಥ ವ್ಯಕ್ತಿನ ಪ್ಲೇಂಟಿಫ್ ಆಗಿ ಇನ್ನೊಬ್ಬ ಪ್ಲೇಂಟ್ ಎರಡನೇ ಪ್ಲೇಂಟಿಫು ಮೂರನೇ ಪ್ಲೇಂಟಿಫ್ ಆಗಿ ಮಾಡ್ಬೋದು. ಅದೇ ರೀತಿ ಯಾರೋ ಒಬ್ಬರು ಪ್ಲೇಂಟಿಫ್ನ ತೆಗಿಬೇಕು, ಇವರು ಅವಶ್ಯಕತೆ ಇಲ್ಲ ಅಂತಲೂ ಕೂಡ ಪ್ರತಿವಾದಿ ತಾವು ಅರ್ಜಿ ಹಾಕ್ಬೋದು, ಆಗಲೂ ಕೋರ್ಟಿಗೆ ಮನವರಿಕೆ ಆಗಿ ತೆಗೆಯುತ್ತೆ. ಅದೇ ರೀತಿ ಇನ್ನೊಬ್ಬ ಪ್ರತಿವಾದಿನ ಸೇರಿಸ್ಬೇಕಪ್ಪ, ಆಗಲೂ ಹಾಕ್ಬೋದು. ಯಾರೋ ಒಬ್ಬ ಪ್ರತಿವಾದಿನ ತೆಗಿಬೇಕಾಗತ್ತೆ, ಸ್ಟ್ರೈಕ್ ಆಫ್ ಮಾಡಬೇಕಾಗತ್ತೆ, ಆಗಲೂ ತೆಗಿಬೋದಾಗಿರುತ್ತೆ. ವಾದಿ, ಪ್ರತಿವಾದಿ ಮತ್ತು ಕೋರ್ಟು ಈ ಮೂರೂ ಜನಕ್ಕೆ ಈ ಅಧಿಕಾರವನ್ನು ಸಿ ಪಿ ಸಿ ಕೊಟ್ಟಿದೆ, ಗೊತ್ತಾಯ್ತಾ? ಆದರೆ ಒಂದು ಸಂದರ್ಭ ಜ್ಞಾಪಕ ಇಟ್ಕೋ, ಒಂದು ವಿಷಯ ಜ್ಞಾಪಕ ಇಟ್ಕೋಬೇಕು ನೀವು. ಏನಂದರೆ, ಯಾವಾಗ ಯಾರನ್ನೇ ಆದರೂ ಸೇರಿಸೋದು ಅಥವಾ ಬೇಡ ಅಂತ ಸ್ಟ್ರೈಕ್ ಆಫ್ ಮಾಡೋದು, ವಾದಿ ಇರ್ಬೋದು ಪ್ರತಿವಾದಿ ಇರ್ಬೋದು, ಯಾವಾಗ ಸನ್ ಸಂದರ್ಭ ಉದ್ಭವ ಆಗುತ್ತೆ ಅಂದರೆ, ಕೋ ಈ ದಾವಾದಲ್ಲಿರ್ತಕ್ಕಂಥ ಆಸ್ತಿ ಮತ್ತು ಯಾರನ್ನ ನೀವು ತರಬೇಕು ಅಂತಿದ್ದೀರಾ ವಾದಿಯಾಗಿ ಪ್ರತಿವಾದಿಗೂ ಅವ್ರಿಗಿರ್ತಕ್ಕಂಥ ಸಂಬಂಧ, ಮತ್ತು ಅವ್ರದ್ದೇನಾರ ಹಕ್ಕಿದೆಯಾ ಈ ಆಸ್ತಿಗೆ ಸಂಬಂಧಪಟ್ಟಂತೆ, ಅವ್ರೇನಾರ ಹೇಳಬೇಕಾ, ಮತ್ತು ಅಥವಾ ಯಾರನ್ನೋ ತೆಗಿಬೇಕು ಅಂದರೆ ಆ ತೆಗೆಯುವಂಥ ವ್ಯಕ್ತಿ ಏನಿದ್ದಾರೆ ಅವರು ಇದಕ್ಕೆ ಅವಶ್ಯಕತೆ ಇಲ್ವಾ, ಈ ಕೇಸಿನ ವಸ್ತು ವಿಷಯಕ್ಕೆ ಅಥವಾ ಆಸ್ತಿಗೆ ಸಂಬಂಧಪಟ್ಟವರಲ್ವಾ. ಮತ್ತು ಇನ್ನೊಂದು ವಿಷಯ, ಈ ಕೇಸನ್ನು ಪರಿಣಾಮಕಾರಿಯಾಗಿ ತೀರ್ಮಾನ ಮಾಡಬೇಕಾದ್ರೆ proper adjudication of the case ಅಂತ ಕರಿತೀವಿ, ಗೊತ್ತಾಯ್ತಾ? ಈ ಕೇಸನ್ನು ಬಹಳ ಪರಿಣಾಮಕಾರಿ ಪರಿಣಾಮಕಾರಿಯಾಗಿ ನ್ಯಾಯಯುತವಾಗಿ ತೀರ್ಮಾನ ಮಾಡಬೇಕಾದ್ರೆ ಇಶ್ಯೂ ಇಶ್ಯೂಗಳು ಏನಿದೆ, ವಿವಾದಾಂಶಗಳು, ಅದೆಲ್ಲವನ್ನು ಸರಿಯಾಗಿ ಪ್ರೂವ್ ಆಗೋದಕ್ಕೆ ಅಥವಾ ಡಿಸ್ಪ್ರೂವ್ ಆಗೋದಕ್ಕೆ ಅವಕಾಶ ಕೊಡಬೇಕು. ಈ ಕೇಸ್ನಲ್ಲಿ ಪಾರ್ಟಿಗಳಿಗೆ ನ್ಯಾಯ ಸಿಗಬೇಕು ಅಂದರೆ ಇಂಥ ಒಬ್ಬ ಪಾರ್ಟಿ ವಾದಿಯಾಗಿ ಸೇರ್ಕೋಬೇಕು ಅಥವಾ ತೆಗಿಬೇಕು, ಪ್ರತಿವಾದಿಯಾಗಿ ಸೇರಿಸ್ಕೋಬೇಕು ಅಥವಾ ತೆಗಿಬೇಕು ಅಂತಕ್ಕಂಥದ್ದನ್ನು ಕೋರ್ಟ್ಗೆ ಮನವರಿಕೆ ಮಾಡಿಕೊಟ್ಟಲ್ಲಿ, ಯಾವುದೇ ಪಾರ್ಟಿ ಮನವರಿಕೆ ಮಾಡಿಕೊಟ್ಟಲ್ಲಿ ಆಗ ಕೋರ್ಟು ಮಧ್ಯಪ್ರವೇಶ ಮಾಡಿ ಅಂಥವ್ರನ್ನು ವಾದಿಯನ್ನಾಗಿ ಮಾಡ್ಬೋದು, ತೆಗಿಬೋದು, ಅಥವಾ ಪ್ರತಿವಾದಿಯನ್ನಾಗೂ ಮಾಡ್ಬೋದು ಅಥವಾ ತೆಗಿಬೋದು. ಈ ರೀತಿಯಲ್ಲಿ ನೀವು ಯಾರ ಯಾವುದೇ ವ್ಯಕ್ತಿಯನ್ನಾಗಲೂ ಯಾವ ವ್ಯಕ್ತಿಯನ್ನಾಗಲಿ ವಾದಿಯನ್ನಾಗಿ ಮಾಡ್ಬೋದು ಅಥವಾ ವಾದಿಯಾಗಿ ಇದ್ದವ್ರನ್ನ ಸ್ಟ್ರೈಕ್ ಆಫ್ ಮಾಡಿಸ್ಬೋದು, ಪ್ರತಿವಾದಿಯನ್ನಾಗಿ ಮಾಡ್ಬೋದು, ಪ್ರತಿವಾದಿ ಆಗಿದ್ದವ್ರನ್ನ ಸ್ಟ್ರೈಕ್ ಆಫ್ ಮಾಡ್ಬೋದು. ಇದು ವಾದಿ ಪ್ರತಿ ನಾನು ಮೊದಲೇ ಹೇಳಿದಾಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಬೇಸರ ಮಾಡ್ಕೋಬೇಡಿ. ವಾದಿ ಮತ್ತು ಪ್ರತಿವಾದಿ ಇಬ್ಬರಿಗೂ ಅಧಿಕಾರ ಇದೆ ಮತ್ತು ಹಕ್ಕಿದೆ. ಯಾರು ಯಾವುದೇ ಸಂದರ್ಭದಲ್ಲಿ ಕೇಸು ತೀರ್ಮಾನ ಅಂದರೆ ತೀರ್ಪು ಆಗ್ತಕ್ಕಂಥ ಮೊದಲು ಅರ್ಜಿ ಹಾಕಿ ಆ ಒಂದು ಕೆಲಸವನ್ನು ಮಾಡ್ಬೋದು. ಆ ರೀತಿ ಆ ಒಂದು ಕೇಸು ಬಹಳ ಪರಿಣಾಮಕಾರಿಯಾಗಿ ಮತ್ತು ಲಾಜಿಕಲ್ ಕನ್ಕ್ಲೂಷನಿಗೆ ತೊಗೊಂಡು ಹೋಗ್ಬೋದು ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.